ನಮಸ್ಕಾರ ಬ್ರೋ, ಏನ್ ನಿಮ್ಮ ಹೆಸರು?
ಮದನ್ ಅಂತ.
ಹಾ, ಮದನ್.
ಮದನ್ ಮದನ್ ಅಂತ. ಹಾಂ ಹಾಂ.
ಹೇಳಪ್ಪ ಮದನ್, ಇದೇನೇನಾ? ಏನ್ ಮದನ್, ಏನಿದು ಸಮಸ್ಯೆ? ಏ ಏನ್ ನಿಮ್ ಪ್ರಾಬ್ಲಮ್ ಏನ್ ಮದನ್?
ಎಲ್ಲ ಮಾಡ್ತಾ ಇದ್ದಾರೆ, ಅದೇ ಸ್ವಲ್ಪ ಲೇಟ್ ಮಾಡ್ತಾ ಇದ್ದಾರೆ ಅಷ್ಟೇ.
ಯಾವಾಗಿಂದ ಮಾಡ್ತಾ ಇದಾರೆ?
ಒಂದು ತಿಂಗಳು ಆಯಿತು ಸ್ಟಾರ್ಟ್ ಮಾಡಿ.
ಅದಕ್ಕಿಂತ ಮುಂಚೆ
ಅದಕ್ಕಿಂತ ಮುಂಚೆ ಇದು ಆಗಿತ್ತು ಸ್ವಲ್ಪ.
ಏನಾಗಿತ್ತು?
ಸ್ವಲ್ಪ ಇದು ಆಯಿತು, ಪ್ರಾಬ್ಲಮ್ ಇತ್ತು.
ಎಷ್ಟು ವರ್ಷದಿಂದ ಇಲ್ಲೇ ಇದೆಯಾ?
ನಾನು ಹುಟ್ಟಿದಿಂದ ಅಲ್ಲಿ.
ಹುಟ್ಟಿದ್ರಿಂದ ಎಲ್ಲಿದೆ? ಎಷ್ಟು ವರ್ಷ ನಿನಗೀಗ?
ನನಗಿವಾಗ ಹದಿನೆಂಟು ವರ್ಷ.
ಹದಿನೆಂಟು ವರ್ಷನಾ? ದೊಡ್ಡೊಂಥರ ಕಾಣ್ತಿಲ್ವ ಮರ್ಯ. ಹಾ, ಇರ್ಲಿ. ಹದಿನೆಂಟು ವರ್ಷನಾ? ಹದಿನೆಂಟು ವರ್ಷ ನಿಂಗೆ ಬುದ್ಧಿ ಬಂದಾಗ ಒಂದ್ ಐದು ವರ್ಷ ಅಂತ ಇಟ್ಕೋ.
ಹಾಂ.
ಅವಾಗಿಂದ ನೋಡ್ತಾ ಇದೀಯಾ.
ಹ್ಞೂ.
ಏನಾದ್ರು ಡೆವಲಪ್ಮೆಂಟ್ಸ್ ಏನಿಲ್ಲ.
ಏನಿಲ್ಲ. ಏನಿಲ್ಲ.
ಒಂದ್ ತಿಂಗಳಿಂದ ಆಗ್ತಾ ಇದೆ, ಒಂದ್ ತಿಂಗಳಿಂದ ಆಗ್ತಾ ಇರೋದನ್ನ ಆಗ್ತಾ ಇದೆ ಅಂತ ಹೇಳ್ತಾ ಇದೀಯಾ.
ಹಾಂ. ಹಾಂ.
ಯಾಕೆ ಇಲ್ಲಿವರೆಗೂ ಯಾಕೆ ಆಗಿಲ್ಲ ಅನ್ಸುತ್ತೆ? ಯಾಕೆ ಯಾಕೆ ನೀನ್ ಏನು ಓದ್ತಾ ಇದೀಯಾ?
ಅದೇ ತುಂಬ ಲೇಟ್ ಆಗಿ.
ಏನ್ ಓದ್ತಾ ಇರೋದು?
ಹಾಂ, ಓದ್ತಾ ನಾನು ಇವಾಗ ಫೈನಲ್ ಇಯರ್ ಓದ್ತಾ ಇದ್ದೀನಿ.
ಫೈನಲ್ ಇಯರ್, ಇನ್ನೊಬ್ಬ ಸ್ಟೂಡೆಂಟ್.
ಹಾಂ.
ನಿನಗೇನ್ ಅನ್ಸುತ್ತೆ ಇದನ್ನೆಲ್ಲ ನೋಡಿದಾಗ? ಹೇಗ್ ಹೇಗಿರ್ಬೇಕು ನಮ್ಮ ಸರ್ಕಾರ, ಹೇಗಿರ್ಬೇಕು ನಮ್ಮ ಜನಪ್ರತಿನಿಧಿಗಳು, ಕೆಲಸ ಹೆಂಗ್ ಮಾಡ್ಬೇಕು?
ಸ್ವಲ್ಪ ಅಪ್ಡೇಟ್ ಸ್ವಲ್ಪ ಅಪ್ಡೇಟ್ ಆಗಬೇಕು.
ಹಾ, ಅಪ್ಡೇಟ್ ಆಗ್ಬೇಕು.
ಹಾಂ.
ನೀರಿನ ಸಮಸ್ಯೆ
ನೀರು ಅದೆಲ್ಲ ಏನು ಪ್ರಾಬ್ಲಮ್ ಏನು, ಒಂದು ದಿವಸ ಬಿಟ್ಟು ಒಂದು ದಿವಸ ಬರ್ತಾ ಇದೆ ಅಷ್ಟೇ.
ಹೌದಾ? ಅಷ್ಟೇನಾ?
ಅಷ್ಟೇ.
ಏನ್ ನಿಮ್ಮ ಹೆಸರು?
ಸುಬ್ಬಲಕ್ಷ್ಮಿ ಸರ್.
ಸುಬ್ಬಲಕ್ಷ್ಮಿ ಅವರೇ, ಹೇಳ್ರಿ. ಈಗ ಬಾರಿ ಈಗ ನಿಮ್ಗೆ ಇಲ್ಲಿ ಪ್ರಾಬ್ಲಮ್ ಪಾಪ, ಇಂಥ ಜಾಗದಲ್ಲಿ ಕುತ್ಕೊಂಡು ಹೂ ಕಟ್ತಾ ಇದೀರಾ, ಮಲ್ಲಿಗೆ ಹೂ.
ಏನ್ ಮಾಡೋದು ಸರ್, ಕಷ್ಟ, ಅಷ್ಟು ಕಷ್ಟ ಇದೆ ಸರ್. ಹೂವು ಕಟ್ಟೋದೇ ನಮ್ಗೆ ಜೀವನ. ಹೆಣ್ಮಕ್ಳು ಮದುವೆ ಮಾಡಿಬಿಟ್ಟೆ, ಕಷ್ಟ ಇದೆ, ಏನ್ ಮಾಡೋದು ಇವಾಗ? ಇದೆಲ್ಲ ಕಟ್ರೇನೆ ನಮ್ಗೆ ಊಟ ಅಲ್ಲ. ಹ್ಮ್ ನಮ್ಮ ಮನೆಯವ್ರಿಗೆ ಆಗಲ್ಲ ಹೋಗಕ್ಕೆ ಕೆಲ್ಸಕ್ಕೆ, ಮನೆ ಕೂತವ್ರೆ, ಏನ್ ಮಾಡೋದು?
ಏನಕ್ಕೆ ಏನಕ್ಕೆ ಏನ್ ಪ್ರಾಬ್ಲಮ್?
ಏನ್ ಪ್ರಾಬ್ಲಮ್ ಇಲ್ಲ, ಕಣ್ ಕಾಣಿಸೋದಿಲ್ಲ ಸರಿಗ, ನಡಿಕ್ ಆಯ್ತಾ ಇಲ್ಲ.
ಸರ್ಕಾರದಿಂದ ನಿಮ್ಗೆ ಯಾವ್ದಾದ್ರು ಹಣ ಬರ್ತಾ ಇದೆಯಾ?
ಇವಾಗ ಬರ್ದಿ ಬರ್ದು ಹಾಕಿದ್ವಿ ಸರ್ ಪಿಂಚಣಿ ನಮ್ಮ ಮನೆಯವ್ರಿಗೆ. ಆ, ಇವಾಗ ಕೊಟ್ಟವ್ರೆ, ಬರ್ತದಮ್ಮ ಈ ತಿಂಗಳಿಂದ ಬರ್ತದೆ ಅಂತ ಹೇಳವ್ರೆ.
ಪಿಂಚಣಿ ಬರ್ತಾ ಇದೆಯಾ?
ಇವಾಗ ತಿಂಗ್ ಈ ತಿಂಗಳಿಂದ ಕೊಡ್ತಾ ಕೊಡ್ತಾನಂತ ಹೇಳವ್ರೆ, ಆ, ಮಾಡಿದೀವಿ.
ಯಾವಾಗ ಅಪ್ಲೈ ಮಾಡಿದ್ದು?
ಹ್ಮ್, ಆಯ್ತು, ಐದು ತಿಂಗಳಾಯ್ತು ಎಲೆಕ್ಷನ್.
ಐದು ತಿಂಗಳು.
ಹ್ಞೂ, ಐದು ತಿಂಗಳಾಯ್ತು ಅದು ಮಾಡಿದ್ದು. ಇವಾಗ ಓಕೆ ಮಾಡವ್ರೆ, ಅದು ಕೊಟ್ಟವ್ರೆ ಫಾರಮ್, ಈ ತಿಂಗಳಿಂದ ಬರ್ತದಂತ ಹೇಳವ್ರೆ ಸರ್.
ಹಾ, ಹೌದಾ?
ಹ್ಞೂ.
ಸರಿ, ಈಗ ನಿಮ್ದು ಏರಿಯಾ ಪ್ರಾಬ್ಲಮ್ಗಳೆಲ್ಲ ಸ ಹೆಂಗೆ? ನಿಮ್ಮ ಏರ್ ನೀರು, ರೋಡು, ಆಮೇಲೆ ಇಲ್ಲಿ ನಿಮ್ಗೆ ಪ್ರತಿಯೊಂದು ವ್ಯವಸ್ಥೆ ಹೆಂಗೆ?
ನೋಡಿ ಹೆಂಗ್ ನೋಡಿ ಸರ್, ಹಿಂಗಿದೆ. ಚೇಂಬರ್ ನೀರು ಮಿಕ್ಸ್ ಬರ್ತಾಯ್ತು ಇವಾಗ.
ಚೇಂಬರ್ ನೀರು ಮಿಕ್ಸ್ ಬರ್ತಾ ಇದೆಯಾ?
ಹಾಂ, ಇವಾಗ ಅದು ಕಂಪ್ಲೇಂಟ್ ಕೊಟ್ಟಿದ್ಮೇಲೆ ಇವಾಗ ಕ್ಲೀನ್ ಮಾಡ್ತಾವ್ರೆ.
ಯಾರಿಗೆ ಕೊಟ್ರಿ ಕಂಪ್ಲೇಂಟು?
ಆ, ವ- ಅದೇ ನೀರು ಬ ಆಫೀಸಿಂದ ನೀರು ನೀರು ಬಿಡ್ತಾರೆ ಆ ಆಫೀಸಿಂದ.
ಹೌದಾ? ಹಾ ಹಾ ಹಾ.
ಇವಾಗ ಎಲ್ಲ ರೆಡಿ ಮಾಡ್ತಾವ್ರೆ ಸರ್.
ನಿಮ್ಗೆ ಈ ಹೊರಗಡೆ ಬೆಂಗಳೂರು ನೋಡೋದಕ್ಕೂ ನಿಮ್ ಒಳಗಡೆ ಬೆಂಗಳೂರು ನೋಡೋದಕ್ಕೂ ಏನ್ ಅನ್ಸುತ್ತೆ?
ಅದು ಗೊತ್ತಿಲ್ಲಲ್ಲ ಸರ್.
ಹೊರಗಡೆ ನಿಮಗೆಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ?
ಹಾಂ ಹಾಂ.
ಒಳಗಡೆ
ಇದು ನೋಡಿ ಹಿಂಗಿದೆ, ಅದೇ ಪ್ರಾಬ್ಲಮ್. ಇದು ಸರಿಗಾಯ್ತೆ ಚೆನ್ನಾಗಿರ್ತದೆ ಸರ್ ನಮ್ಗೆಲ್ಲ.
ಅಷ್ಟೇ, ಎಲ್ಲ ಸರಿ ಅದೇ, ಎಲ್ಲ ಚೆನ್ನಾಗಿರುತ್ತೆ. Okay okay, thank you. O sir ನಮಸ್ಕಾರ ಸರ್. ಪಾಪ ಟೀ ತಗೊಂಡು ಹೋಗ್ತೀರ, ಟೀ ಆರೋಗ್ಬಿಡುತ್ತೆ ಬಿಡಿ ಪಾಪ ಮಾತಾಡ್ಸಕ್ ಹೋದ್ರೆ. ಓ ನೋಡಿಗ ಒಬ್ಬ ತಿರುಗಿ ನೋಡ್ಲಿಲ್ಲ ಅಂದ್ರೆ ಬಿತ್ಕೊಳ್ಳೋದೆ ದಬಾಕೊಂಡಿಲ್ಲಿ ನೋಡಿಲಿ.
ಮಕ್ಕಳೆಲ್ಲ ಓಡಾಡ್ತಾ ಇದಾರೆ ನೋಡಿ, ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳು ನೋಡಿ ಅಲ್ಲಿ, ಚಿಕ್ಕ ಚಿಕ್ಕ ಮಕ್ಕಳು ಇಲ್ಲಿ ಓಡಾಡ್ತಿರ್ತಾರೆ, ಕೆಲಸ ಮಾಡ್ತಿರ್ತಾರೆ. ಯಾರಾದ್ರೂ ಬಿದ್ದು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಏನ್ ಕತೆ? ಏನ್ ಮಿನಿಮಮ್ ಒಂದ್ ತಿಂಗಳಲ್ಲಿ ಎಲ್ಲಾ ಕೆಲ್ಸನೂ ಮನ್ಸ್ ಮಾಡಿದ್ರೆ ಚಿಟಿಕೆ ಹೊಡೆದ್ರಲ್ಲಿ ಮುಗ್ಸಾಕ್ಬೋದು ಅವ್ರಿಗಿರೋ ಪವರ್ಗೆ. ಆದ್ರೆ ವರ್ಷಾನ್ಗಟ್ಲೆ ಟೈಮ್ ತಗೊಂಡು ಈ ತರ ಆ ಕಾಲ ಕಳಿಸ್ತಿರಲ್ಲ, ಏನು ಒಂದು ಬೇಜಾರಾಗುತ್ತಪ್ಪ ಇದನ್ನೆಲ್ಲ ನೋಡ್ತಾ ಇದ್ರೆ. ನೋಡಿ, ಈ ತರ ಗುಂಡಿ ತೆಗೆದು ಬಿಟ್ಟಿದ್ದಾರೆ. ಮಕ್ಕಳು ಯಾರಾದ್ರೂ ಬಂದ್ರೆ ರಾತ್ರಿ ಟೈಮಲ್ಲಿ, ಹಾ ನೋಡಿಲ್ಲಿ ಆ ಪುಟ್ಟ ನೋಡಿಲಿ, ಇವರೆಲ್ಲ ಹಿಂಗ್ ಬಿದ್ರೆ, ಆ
ಸರ್ ಹೆಂಗಾಗಿದೆ ತುಟಿ ಎಲ್ಲ ನೋಡ್ರಿ. ಈ ಹಳ್ಳದಲ್ಲಿ ಬಿದ್ದು ಈ ತರ ಇದ್ರೆ ನಾವ್ ಹೆಂಗ್ ಸರ್ ಕೆಲ್ಸ ಮಾಡಕ್ ಬಂದ್ರೆ ಬೇಗ ಬೇಗ ಮಾಡ್ಬಿಡ್ಬೇಕು. ನಾವ್ ಹೆಂಗ್ ಓಡಾಡೋದು ಈ ಚಿಕ್ಕ ಏರಿಯಾದಲ್ಲಿ? ಇದ್ರಲ್ಲೇ ನಾವ್ ಓಡಾಡ್ಬೇಕು, ಇದ್ರಲ್ಲೇ ನಾವ್ ಎಲ್ಲಾ ಕೆಲ್ಸ ಮಾಡ್ಬೇಕು. ಬೆಳಗ್ಗೆ ಈ ಕಡೆ ನೀರ್ ಬರಲ್ಲ, ಇಲ್ಲಿಂದ ಎಷ್ಟು ಜನ ಎರಡೆರಡು ಬಿಂದಿಗೆ ಎತ್ಕೊಂಡ್ ನಡೀತಾರೆ. ಯಾರಾದ್ರೂ ಬಿದ್ರೆ ಏನಾಗೋದು ಸರ್? ಅದಕ್ಕೆ ನಾವ್ ಹೇಳ್ತಾ ಇದೀವಿ, ಕೈ ಇಟ್ರೆ ಬೇಗ ಬೇಗ ಕೆಲ್ಸ ಮಾಡ್ಬೇಕು.
ಇಲ್ಲಿ ಮಕ್ಕಳಿದ್ದಾರೆ, ಅದೇ ತರ ಪ್ರೆಗ್ನೆಂಟ್ ಲೇಡೀಸ್ ಏನಾರು ಇದಾರೆ ಇಲ್ಲಿ?
ಇದ್ದಾರೆ, ಪ್ರೆಗ್ನೆನ್ಸಿ ಇದ್ದಾರೆ, ವಯಸ್ಸಾದವರು ಇರ ಇದ್ದಾರೆ, ಎಲ್ಲಾರು ಇದ್ದಾರೆ. ಎಲ್ಲಾರು ಈ ಕಡೆನೇ ಓಡಾಡ್ಬೇಕು. ಇದು ಮೈನ್ ರೋಡ್, ಈ ಈ ಸಂದಿಗೆಲ್ಲ ಇದೇ ಮೈನ್ ರೋಡ್, ಈ ಕಡೆನೇ ಓಡಾಡ್ಬೇಕು. ಅದಕ್ಕೆ ಬೇಗ ಕೆಲಸ. ಇವತ್ತು ನೋಡು ಬಂದು ತೋಡಿದ್ರು, ಏನೋ ಪೈಪ್ ಇಲ್ಲ ಅಂತ ಬಿಟ್ಬಿಟ್ಟು ಹೋಗ್ಬಿಟ್ರು. ಆ ತರ ನಮ್ಗೆ ಬೇಗ ಬೇಗ ಕೆಲಸ ಆದ್ರೆ ತಾನೇ. ಇವಾಗ ಮುಚ್ಕೊಂಡೇ ಬಂದ್ರೆ ಎಲ್ಲ ಓಡಾಡಕ್ಕೂ ದಾರಿ ಚೆನ್ನಾಗಿರುತ್ತೆ. ಇದು ಚಿಕ್ಕ ಏರಿಯಾ ಅಲ್ವಾ, ಈ ದಾರಿ ಎಲ್ಲ ಚಿಕ್ಕ ಚಿಕ್ಕದಾಗಿದೆ.
ಓಕೆ, ಮತ್ತೆ ಬೇರೆ ಬೇರೆ ಏನೇನ್ ಪ್ರಾಬ್ಲಮ್ಸ್ ಇದೆ?
ಬೇರೆ ಏನಿಲ್ಲ ಸರ್ ನಮ್ಗೆ.
ಓಕೆ ನೋಡಿ, ಗಮನಿಸ್ತಾ ಇದ್ದೀರಲ್ಲ, ಇಡೀ ಸಂಪೂರ್ಣವಾದಂತ ಈ ಗಲ್ಲಿ ಒಳಗ್ ನಾವು ಬಂದಿದೀವಿ. ಬೆಂಗಳೂರಿನ ಪ್ರತಿಯೊಂದು ಗಲ್ಲಿಗೂ ಕೂಡ ನಾವು ಬಿಡಲ್ಲ, ಎಲ್ಲಾ ಕಡೆ ಹೋಗ್ತೀವಿ. ನಾವು ಬರೋ ಅಷ್ಟ್ರೊಳಗಡೆ ಇಂಪ್ಯಾಕ್ಟ್ ಆದ್ರೆ ಅದು ಒಳ್ಳೇದು, ಇಲ್ಲ ಅಂತಂದ್ರೆ ನಿಮ್ಮ ಹಣೆ ಬರಹಗಳು, ನಿಮ್ಮ ಎಂ ಎಲ್ ಎ, ನಿಮ್ಮ ಕಾರ್ಪೊರೇಟ್ರು ಎಲ್ಲರ ಬಂಡವಾಳವನ್ನ ಬಯಲು ಮಾಡುವಂತ ಕೆಲಸವನ್ನ republic kannada ಮಾಡುತ್ತೆ. ಬನ್ನಿ ಈಗ ತೋರಿಸ್ತೀನಿ ನಿಮ್ಗೆ ಇನ್ನೊಂದು ದೃಶ್ಯನ. ಲಕ್ಷ್ಮಿ ಹುಷಾರು, ಗುಂಡಿ ಇದೆ ನೋಡಿ, ಇಲ್ಲಿ ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ಇಲ್ಲಿ ನೋಡಿ, ಇಲ್ಲಿ ಬಂದು ತೆಗೆದು ತೆಗೆದು ಹೋಗಿದ್ದಾರೆ. ಆ, ಬಾ, ಎಲ್ಲರನ್ನು ಮಾತಾಡಿಸ್ತೀನಿ, ಎಲ್ಲರನ್ನು ಮಾತಾಡಿಸ್ತೀನಿ. ನೋಡಿ, ತೆಗೆದು ಹೋಗಿದ್ದಾರೆ. ಹೆಂಗಪ್ಪ ನಮ್ಗೆ ಇಲ್ಲಿ ಬಂದು ಶೂಟ್ ಮಾಡಕ್ ಕಷ್ಟ ಆಗ್ತಾ ಇದೆ. ಈ ರೀತಿಯಾಗಿ ಇವರು ಅರ್ಧಂಬರ್ಧ ಕೆಲಸ ಮಾಡೋದು, ಆ ಪ್ರತಿಯೊಂದು ಅರ್ಧಂಬರ್ಧ, ಎಲ್ಲವೂ ಅರ್ಧಂಬರ್ಧ. ನೀವಿಲ್ಲ ಲೋಕಲ್, ಏನ್ ನಿಮ್ಮ ಹೆಸರು?
ರಾಮು.
ರಾಮ್ ಅವರೇ, ಆ ಪಕ್ಷ ಈ ಪಕ್ಷ ಅಂತಲ್ಲ, ಅಭಿಮಾನ ಸೈಡಿಗೆ ಪಕ್ಕಕ್ಕಿಡಿ. ಒಬ್ಬ ಮನುಷ್ಯನಾಗಿ ಹೇಳಿ, ಸಮಸ್ಯೆಗಳು ಎಷ್ಟಿದೆ, ಎಷ್ಟೆಲ್ಲ ಸರಿ ಮಾಡ್ಬೇಕು, ಬಂದ್ ಮಾ ಕೇಳಿ ನೀವು ಡೈರೆಕ್ಟ್ ಆಗಿ.
ಮಾಡೋದು ತುಂಬ ಜಾಸ್ತಿ ಇದೆ, ನಾವು ಮಾಡ್ಬೇಕು ಕೆಲಸಗಳೆಲ್ಲ ಇದೆ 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 ಎಲ್ಲ ಮಾಡೋದೆಲ್ಲ ಇದೆ.
ಹಾ, ಮಾಡ್ಬೇಕಾಗಿರೋ ತುಂಬಾ ಇದೆ ತಾನೆ? ಹಾ ಹ್ಮ್
ಯಾವ್ದು ಇವಾಗ ಅನುಕೂಲ ಮಾಡ್ತಾ ಇರೋದು, ಫಸ್ಟೆಲ್ಲ ಇದ್ದಿಲ್ಲ ಅನುಕೂಲ ನೀರದೆಲ್ಲ.
ಅಲ್ವಾ? ಹಾ, ಈಗೇನಂಗೆ ಸಡನ್ ಆಗಿ?
ಹ್ಞೂ ಇವಾಗ ಅನುಕೂಲ ಆಗಿರೋದು ನೀರು.
ಎಲ್ಲ ಕಾರಣ ಇದಲ್ವಾ, ಇದ್ರಲ್ಲಿ ಹೇಳಕ್ಕಾಗಲ್ಲ, ಎಲ್ಲ ಕಾರಣ ಅಷ್ಟೇನೆ, ಇನ್ನೇನು ಮತ್ತೆ
ಕಾರಣಗಳು. ಆಮೇಲೆ ಬೇರೆ ಏನಾದ್ರು ಬೇರೆ ಬೇರೆ ಪ್ರಾಬ್ಲಮ್ಸ್ ಏನಾದ್ರು ಇದೆಯಾ?
ಬೇರೆ ಪ್ರಾಬ್ಲಮ್ ಯಾವುದಿಲ್ಲ.
ಹ್ಮ್ ಹ್ಮ್ ಹಾ ಹ್ಮ್
ಬರೀ ನೀರು ತೊಂದರೆ ಇತ್ತು, ಇವಾಗ ಪೈಪ್ಗಳು ಹಾಕೋ ನೋಡ್ಬೇಕು, ಇವಾಗ ಕರೆಕ್ಟಾಗಿ ಬರುತ್ತಾ ಇಲ್ವಾ ಅಂತ. ಒಂದ್ ಕಡೆ ಬಂದ್ರೆ ಒಂದ್ ಕಡೆ ಬರಲ್ಲ.
ಹ್ಮ್ ಹ್ಮ್
ಇವಾಗೆಲ್ಲ ಒಂದೇ ಕಡೆ ಹಾಕೊಂಡು ಬಂದವ್ರೆ, ನೋಡೋಣ ಹಾಕ್ತಾರಂತ.
ಹ್ಮ್ ಸೂರ್ಯನ ಬೆಳಕೆ ಇಲ್ವಲ್ರಿ ಇಲ್ಲಿ?
ಏನ್ ಮಾಡಿದ್ರೆ ಮಾಡ್ಬಿಡು, ಬೆಳಕೆ ಬರಲ್ಲ, ಎಲ್ಲ ಹತ್ರ ಹತ್ರ ಕಟ್ಟಿರೋಲ್ಲ.
ಬ್ರ್ಯಾಂಡ್ ಬೆಂಗಳೂರು ಆಗ್ಬೇಕು, ಬ್ರ್ಯಾಂಡ್ ಬೆಂಗಳೂರು ಆಗ್ಬೇಕು ಅಂತಾರೆ.
ಎಲ್ಲ ಆಗುತ್ತೆ ಬ್ರ್ಯಾಂಡ್ ಬೆಂಗಳೂರಲ್ಲಿ.
ಆ ಬರೀ ಹೊರಗ್ ಮಾತ್ರ ಬ್ರ್ಯಾಂಡ್ ಬ್ರ್ಯಾಂಡ್ ಬೆಂಗಳೂರು, ಆ ಇಲ್ಲೆಲ್ಲ ಬ್ರ್ಯಾಂಡಿ ಬೆಂಗಳೂರು,
ಇಲ್ಲಲ್ಲ, ಇಲ್ಲ, ಈಚ್ ಕಡೆನೆ ಅಷ್ಟೇನೆ, ಮಿನಿ ಬೆಂಗಳೂರಲ್ಲಿ.
ಮಿನಿ ಬೆಂಗಳೂರು, ಮಿನಿ ಗಲ್ಲಿ. ಅದಕ್ಕೆ ಗಲ್ಲಿ ಗಲ್ಲಿನೂ ಟಾರ್ಗೆಟ್ ಮಾಡಿದೀವಿ ನಾವು.
ಹ್ಮ್ ಬೇರೆ ಏನಿಲ್ಲ.
ಓಕೆ, ಮತ್ತೆ ಬೇರೆ ಏನಿಲ್ವಾ? Okay okay.